Sharan Pumpwell ನಿಕ್ ತಂಕ ಇತ್ತಂಡ ಎಲ್ಲಂಜಿ ಸೋಮವಾರದಾನಿ ಎಂಕಲ್ನ ಬೀಚ್ ರೋಡದ ಕೈಕಾಂಬಡದು ಕೈಕಂಬ ಪಲ್ಲಿ ಉಂಡು. ಆ ಪಲ್ಲಿದಾಡೆಗೆ ಎಂಕ್ಲು ಫುಲ್ ಎಂಕ್ಲು ಇಡೀ ಪ್ರೊಸೆಷನ್ ಮಲ್ಪ ಮೆರವಣಿಗೆ. ಈ ಬತ್ತದ ಉಂತೋಡು ನಮ್ಮ ಮೆರವಣಿಗೆ ಪೋಣಗ ಈ ಐನ್ ಉಂತಾಂಡ ಈ ಈ ಬತ್ತನ್ ಈ ಬತ್ತದ ಉಂತು ನಮ್ಮ ಎದುರುಡಿ ಉಂತುಂಡು ಯಾರು ಈ ಅಮ್ಮ ಪುಟ್ಟದ ಪಡದು ನಮ್ಮ ನಿಕ್ ಸೆಲ್ಯೂಟ್ ಮಲ್ಪ ಸೆಲ್ಯೂಟ್ ಮಲ್ಪ.
ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೆಲ್ ಅವರಿಗೆ ಬಂಟ್ವಾಳ ಪುರಸಭಾ ಮಾಜಿ ಅಧ್ಯಕ್ಷ ಮಹಮ್ಮದ್ ಶರೀಫ್ ಸವಾಲು ಹಾಕಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಶರಣ್ ಪಂಪ್ವೆಲ್ ಬಿಸಿ ರೋಡ್ಗೆ ಆಗಮಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬಿಸಿ ರೋಡ್ಗೆ ಶರಣ್ ಪಂಪ್ವೆಲ್ ಆಗಮಿಸಿದ್ದಾರೆ. ಸ್ಥಳದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಸೇರಿದ್ದು ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಹಿಂದೂ ಕಾರ್ಯಕರ್ತರು ಆಗಮಿಸಿದ್ದಾರೆ. ಪರಿಣಾಮ ಹೆದ್ದಾರಿಯಲ್ಲಿ ಸಂಪೂರ್ಣ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇನ್ನು ಈ ಕುರಿತು ಹೇಳಿಕೆ ಕೊಟ್ಟಿರುವಂತಹ ಶರಣ್ ಪಂಪ್ವೆಲ್, ಹಿಂದೂ ಸಂಘಟನೆಗೆ ಇಂತಹ ಸವಾಲು ಹೊಸ್ತೇನಲ್ಲ, ಆದ್ರೆ ಆತನ ಸವಾಲಿಗೆ ನಾವು ಉತ್ತರವನ್ನ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಆತ ಹೇಳಿದಂತೆ ಅವಶ್ಯಕತೆ ಬಿದ್ರೆ ಮಸೀದಿಗೆ ಹೋಗೋದಕ್ಕೂ ಕೂಡ ನಾವು ಸಿದ್ಧ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರೋ ಮೂಲಕ ಹಿಂದುತ್ವದ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ಅವ್ರು ಹೇಳಿದ್ದಾರೆ. ರ್ಯಾಲಿ ಪ್ರತಿ ರ್ಯಾಲಿ ನಡೆಸುವ ಕುರಿತಂತೆ ಸಾಮಾಜಿಕ ಜಾಲತಾಣದಲ್ಲಿ ವಾಯ್ಸ್ ಮೆಸೇಜ್ ಹಾಗೂ ಚಾಟ್ಗಳು ನಡೀತಾ ಇರೋ ಹಿನ್ನೆಲೆಯಲ್ಲಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚುವರಿ ಪೊಲೀಸರನ್ನ ಕೂಡ ನಿಯೋಜಿಸಲಾಗಿದೆ. ಅಲ್ಲದೆ ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಗಳು ಬಿಸಿ ರೋಡ್ಗೆ ಆಗಮಿಸಿದ್ದಾರೆ. ಪ್ರಚೋದನಕಾರಿ ಹೇಳಿಕೆ ನೀಡಿರುವಂತಹ ಬಂಟ್ವಾಳ ಪುರಸಭೆಯ ಮಾಜಿ ಅಧ್ಯಕ್ಷ ಮಹಮ್ಮದ್ ಶರೀಫ್ ಹಾಗೆ ಪುರಸಭಾ ಸದಸ್ಯ ಹಸೈನಾರ್ ಜೊತೆಗೆ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೆಲ್, ಪುನೀತ್ ಅತ್ತಾವರ್ ವಿರುದ್ಧ ಕೂಡ ದೂರು ದಾಖಲಾಗಿದೆ. ಈದ್ ಮಿಲಾದ್ ರ್ಯಾಲಿಯ ವೇಳೆ ದಾಳಿ ಮಾಡಿದ್ರೆ ಏನಾಗಬಹುದು ಅಂತ ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಸಹ ಕಾರ್ಯದರ್ಶಿ ಶರಣ್ ಪಂಪ್ವೆಲ್ ಹೇಳಿಕೆಯನ್ನ ನೀಡಿದ್ದಾರೆ ಅಂತ ಆರೋಪಿಸಿ ಬಂಟ್ವಾಳ ಪುರಸಭೆಯ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಶರೀಫ್ ಅವರು ಸವಾಲು ಹಾಕಿರುವಂತಹ ವಾಯ್ಸ್ ಸಂದೇಶವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಅದರಲ್ಲಿ ಸೆಪ್ಟೆಂಬರ್ ಹದಿನಾರರಂದು ಬಿಸಿ ರೋಡ್ನ ಕೈಕಂಬದಲ್ಲಿ ನಡೆಯುವಂತಹ ಈದ್ ಮಿಲಾದ್ ರ್ಯಾಲಿ ಸಂದರ್ಭ ಬಂದು ನಿಲ್ಲುವಂತೆ ಸವಾಲನ್ನ ಹಾಕಿದ್ದಾರೆ ಅಂತ ಹೇಳಲಾಗಿತ್ತು. ಇದು ವೈರಲ್ ಆಗಿದ್ದು ಈ ಬಗ್ಗೆ ಹಿಂದೂ ನಾಯಕರು ಸಂಘಟನೆಗಳು ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಕೋಮು ಸೌಹಾರ್ದವನ್ನ ಹಾಳು ಮಾಡೋದಕ್ಕೆ ಈ ರೀತಿ ಮಾಡ್ಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅದಕ್ಕಾಗಿ ಆಡಿಯೋ ಸಂದೇಶವನ್ನ ಹಾಕಲಾಗಿದೆ ಅಂತ ಹಿಂದೂ ಸಂಘಟನೆಗಳು ಆರೋಪವನ್ನ ಮಾಡಿದೆ. ಇದೀಗ ಸ್ಥಳದಲ್ಲಿ ಪರಿಸ್ಥಿತಿ ಸಹಜ ಸ್ಥಿತಿಯತ್ತ ಮರಳ್ತಾ ಇದೆ. ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ.
ಓ ಶರಣ್ ಪಂಪ್ವೆಲ್, Sharan Pumpwell ಇಂದು ಏರ್ ಪಾತ್ರನ ಗೊತ್ತು ನನಗೆ. ಬಂಟ್ವಾಳ ಪುರಸಭೆತ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಶರೀಫ್ಲಾ ಬೊಕ್ಕ ಐತ ಮೆಂಬರ್ ಆದ ನನ್ನ ಬ್ರದರ್ ಆ ಶ್ರೀನಾರ್ ಪಂಡದು.
ಬ್ರದರ್
ಕರೆಕ್ಟ್ ಕರೆಕ್ಟ್ ನೋಟ್ ಮಲ್ಪ ಪುದರ್ ರಡ್ಡು ಜನತ ಪುದರ್ ಅಂಕಲ್ ಒಂಜಿ ವಾಯ್ಸ್ ನಿಕ್ ಪಣೊಂದುಲ್ಲ. ಶರಣ್ ಪಂಪ್ವೆಲ್ ನಿಕ್ ತಂಕ ಇತ್ತಂಡ ಎಲ್ಲಂಜಿ ಸೋಮವಾರದನಿ ಇಂದು ನಿಕ್ ಚಾಲೆಂಜ್, ನಿನకు ಚಾಲೆಂಜ್. ಶರಣ್ ಪಂಪ್ವೆಲ್ ಕೇನು ಸರಿ ಕೇನೋಡಿ. ಎಲ್ಲಂಜಿ ಸೋಮವಾರದನಿ ಎಂಕಲ್ನ ಬೀಚ್ ರೋಡ್ದ ಕೈ ಕಾಂಬಡ್ದು ಎಂಕಲ್ನ ಊರ್ದ ಪರ್ಲಿಯ ತಾಳಿಪಡುಪು ಬೊಕ್ಕ ಕೈಕಂಬ ಪೊಲಳಿ ದ್ವಾರದ ಕೈ ತಲ್ದಾದು ಎಂಕಲ್ನ ಕೈಕಂಬ ಪಲ್ಲಿ ಉಂಡು. ಆ ಪಲ್ಲಿದ ಅಡೆಗೆ ಎಂಕ್ಲು ಫುಲ್ ಎಂಕ್ಲು ಇಡೀ ಪ್ರೊಸೆಷನ್ ಮಲ್ಪ ಮೆರವಣಿಗೆ. ಈ ಎಂಚಿನ ಪಂತಮುರಣಿ ಈ ಎಂಚ ಬಂಡ ಮೆರವಣಿಗೆ ಈದ್ ಮಿಲಾದ ಮೆರವಣಿಗೆ ಮಿತ್ತ ದಾಳಿ ಮಲ್ತಂಡ ಎಂಚಿನ ಆಪುಂಡು.
ಈ ಅಮ್ಮ ಬುಡುದ ನಾಯಿ
ಈ ಆವಡು ನಿನ್ನ ಚೇಲನಕುಲು ಆವಡು
ನಿನ್ನ ನಾಯಿಲು
ಏರ್ ಬೀಚ್ ರೋಡ್ ಉಲ್ಲೇರು ನಮ್ಮ ಸರ್ಕಲ್ದ ಈ ಪ್ಲೇಸ್ ದೌಲೈಡ್ ಏರಾಂಡ ನಿನ್ನ ಚೇಲನಕುಲು ಆವಡು ಈ ಆವಡು ನಿಕ್ ದಂಕ್ ತಂಕ ಇತ್ತನ ದಮ್ ಇತ್ತಂಡ ಈ ಬತ್ತದ ಉಂತೋಡು ನಮ್ಮ ಮೆರವಣಿಗೆ ಪೋಣಗ.
ನಿನ್ನ ಅಮ್ಮನ
ಈ ದಾಳಿ ಮಲ್ಪನ ಬುಡು ವಿಷಯ ಬಿಡು, ನಿನ್ನ ದಾಳಿ ಮಲ್ಪನ ವಿಷಯ ಬಿಡಿಯಾ. ಅವು ನಿನ್ನಡ್ದ ಆವಂದನ ಜಂಬರ ಬಿಡು, ಅವು ನಿನ್ನಡ್ದ ಆವಂದನ ಕೆಲಸ. ಈ ಕಾಲಿ ಮೀಡಿಯಾದ ಎದುರುಡು ಮಾತ್ರ ಬಾಯಿ ಬತ್ತಲಕ ಬಗ್ಲ್ದು ಪೋಪತ್ತ ಅಂಚತ್ತು ನಮ್ಮ ನಿನ್ನ ಪುದಾರ್ ಪಣದು ನಮ್ಮ ಏರು ಪಣೊಂದುಲ್ಲ. ಒಂದುವೇ ಸೋಮವಾರ ಎಲ್ಲ ತೆಲ್ಲೊಂಜಿ ನಮ್ಮ ಉಲ್ಲಕಾಂಡ ಏಳು ಗಂಟೆಗೆ ನಮ್ಮ ಮೆರವಣಿಗೆ ನಡಪುಂಡು.
ನಿನ್ನ ಕಾಪು ನೀನು ಟೈಮ್ ಪಾಣ
ಆ ಈ ಈ ಈ ಬರ್ಪಣ ಟೈಮ್ ಪನ್ನಡು. ಈ ಓಲ್ ಬರ್ಪ ಬೀಚ್ ರೋಡ್ ಕೈಕಂಬಡು ಓಲ್ ಬರ್ಪ ನಿಕ್ಕಿಂದು ಚಾಲೆಂಜ್.
ಚಲನೆ
ಈ ನಿಕ್ಕಿ ತಾಕತ್ತಿತ್ತನ ಈ ಚಾಲೆಂಜಿಗೆ ರಿಪ್ಲೈ ಮಲ್ಪು ಗೊತ್ತಂಡ ಸರಿ ಕೇನೋಡಿ. ಡೇಟ್ ಎಂದುವೇ ಸೋಮವಾರದಾನೆ ಈದ್ ಮಿಲಾದ ದಿನ ಗೊತ್ತಂಡ ಪದ್ನಾಲ್ಕು ತಾರೀಕು ತಾನೆ ಪ್ಲೇಸ್ ನಿಕ್ ಬಂಡತ್ತ.
ಪದ್ನಾಲ್ಕು
ಈ ಆವಡು ನಿನ್ನ ಏರ್ ಚೇಲನಕ್ಲುಲ್ಲೇರು ಬತ್ತದ ನಮ್ಮ ಮೆರವಣಿಗೆ ದಲ್ಪ ಎದುರುಡುಂತಾಡು. ಈ ಈ ಐತೆ ಈ ದಾಳಿ ಮಲ್ಪನ ವಿಷಯ ಬಿಡು.
ಈ ಅಮ್ಮ ಹುಡುದನ ಈ ಅಮ್ಮ ಬುಡುದನೆ
ಆ ಈ ಈ ಈ ಐನು ಉಂತಾಂಡಣ್ಣ ಈ ಈ ಬತ್ತಂಡು ಈ ಬತ್ತದ ಉಂತುಂಡ ನಮ್ಮ ಎದುರುಡಿ ಉಂತುಂಡ ಯಾರು ಈ ಅಮ್ಮ ಪುಟ್ಟದ ಪಡದು ನಮ್ಮ ನಿಕ್ ಸೆಲ್ಯೂಟ್ ಮಲ್ಪ ಸೆಲ್ಯೂಟ್ ಮಲ್ಪ ಗೊತ್ತಾಂಡತ.
ನಿಕ್ಕೆ ಸೆಲ್ಯೂಟ್ ಮಾಡ.
నేను ಸರಿ ಕೆಬಿ ಕೊಡ್ತು ಕೇನು ನೆಕ್ ರಿಪ್ಲೈ ಮಲ್ಪು. ಓಕೆ.
ಸರಿ ಸರಿ, ಬೇಕಂತ ಬೇಕಂತ.